ಗೋವಾ ಗಡಿಯಲ್ಲಿ ಇರುವುದು ಸುಂದರ ಕಾರವಾರ. ಗೋವಾ ಗಡಿಯಲ್ಲಿ ಇರುವುದು ಸುಂದರ ಕಾರವಾರ. ಗಡಿನಾಡ ಖ್ಯಾತೆಯಿಂದ ಕಾರವಾರ ತುಂಬಾ ದೂರ. ಗಡಿನಾಡ ಜಗಳದಿಂದ ಕಾರವಾರ ತುಂಬಾ ದೂರ. ಕರ್ನಾಟಕದ ಅಭಯ ಹಸ್ತ ನಮ್ಮ ಉತ್ತರ ಕನ್ನಡ ಜಿಲ್ಲೆ. ಕರ್ನಾಟಕದ ಅಭಯ ಹಸ್ತ ನಮ್ಮ ಉತ್ತರ ಕನ್ನಡ ಜಿಲ್ಲೆ. ಒಟ್ಟಿಗೆ ಬದುಕಿಹವರು ಇಲ್ಲಿ ಮೀರಿ ಭಾಷೆ ಧರ್ಮದ ಎಲ್ಲೆ. ಒಟ್ಟಿಗೆ ಬದುಕಿಹವರು ಇಲ್ಲಿ ಮೀರಿ ಭಾಷೆ ಧರ್ಮದ ಎಲ್ಲೆ. ಜಿಲ್ಲೆಯಲ್ಲಿ ತುಂಬಿಹುದು ಅರಣ್ಯ ಸಂಪತ್ತಿನ ಖಜಾನೆ. ಜಿಲ್ಲೆಯಲ್ಲಿ ತುಂಬಿಹುದು ಅರಣ್ಯ ಸಂಪತ್ತಿನ ಖಜಾನೆ. ಪಂಚ ನದಿಗಳ ಬೀಡು, ಕಡಲ ಅಲೆಗಳ ಭಜನೆ. ಪಂಚ ನದಿಗಳ ಬೀಡು, ಕಡಲ ಅಲೆಗಳ ಭಜನೆ. ರಸ್ತೆ ರೈಲ್ವೆಯಲ್ಲಿ ಸಾಗಿದರೆ ಕಣ್ಮನ ಸೆಳೆಯುವ ನೋಟ. ರಸ್ತೆ ರೈಲ್ವೆಯಲ್ಲಿ ಸಾಗಿದರೆ ಕಣ್ಮನ ಸೆಳೆಯುವ ನೋಟ. ಬೇಸಿಗೆ ಬಂದೆಂದರೆ ಬಂಡಿ ಹಬ್ಬ, ನಾಟಕ, ಬಯಲಾಟ. ಬೇಸಿಗೆ ಬಂತೆಂದರೆ ಬಂಡಿ ಹಬ್ಬ, ನಾಟಕ, ಬಯಲಾಟ. ಗೋವಾ ಗಡಿಯಾಚೆ ಹರಡಿತ್ತು ಕನ್ನಡ ಕದಂಬರ ದೇಶ. ಗೋವಾ ಗಡಿಯಾಚೆ ಹರಡಿತ್ತು ಕನ್ನಡ ಕದಂಬರ ದೇಶ. ಜನಪದ ಕಲೆಗಳ ತವರು, ಸಂಸ್ಕೃತಿ ನಾನಾ ವೇಷ. ಜನಪದ ಕಲೆಗಳ ತವರು, ಸಂಸ್ಕೃತಿ ನಾನಾ ವೇಷ. ಮಲೆನಾಡ ಕರಾವಳಿ ಬಯಲು ಸೀಮೆಯ ಸೊಗಸು. ಮಲೆನಾಡ ಕರಾವಳಿ ಬಯಲು ಸೀಮೆಯ ಸೊಗಸು. ತೋಟ ಮೀನುಗಾರಿಕೆ ಕೃಷಿಯು ಶ್ರಮಜೀವಿಗಳ ಬದುಕು. ತೋಟ ಮೀನುಗಾರಿಕೆ ಕೃಷಿಯು ಶ್ರಮಜೀವಿಗಳ ಬದುಕು. ಕೇಳಲು ಕಿವಿಗಿಂಪು, ಕೇಳಲು ಕವಿಗಿಂಪು ಕಾರವಾರದ ಕೊಂಗನ್ನಡ ಸವಿಯು. ಕೇಳಲು ಕಿವಿಗಿಂಪು ಕಾರವಾರದ ಕೊಂಗನ್ನಡ ಸವಿಯು. ಕಾರವಾರವೇ ಸ್ಫೂರ್ತಿ ನೊಬೆಲ್ ಪಾರಿತೋಷಕದ ಕವಿ. ಕಾರವಾರವೇ ಸ್ಫೂರ್ತಿ ನೊಬೆಲ್ ಪುರಸ್ಕಾರದ ಕವಿ. ಹಸಿರು ಉದ್ಯಾನದಿಂದ ಸಿಂಗರಿಸಿದೆ ರವೀಂದ್ರನಾಥ್ ಠಾಕೂರ್ ನಡೆದಾಡಿದ ಹಾದಿ. ಹಸಿರು ಉದ್ಯಾನದಿಂದ ಸಿಂಗರಿಸಿದೆ ರವೀಂದ್ರನಾಥ್ ಠಾಗೂರ್ ನಡೆದಾಡಿದ ಹಾದಿ. ಗಡಿನಾಡ ಉತ್ಸವ ತಂದಿದೆ ಕಾರವಾರಕ್ಕೆ ಹೊಸ ಯುಗಾದಿ. ಗಡಿನಾಡ ಕನ್ನಡ ಉತ್ಸವ ತಂದಿದೆ ಕಾರವಾರಕ್ಕೆ ಹೊಸ ಯುಗಾದಿ. ನಮಸ್ಕಾರ.